ಮಾಡ್ತಿದೀಯಾ?
ಹ್ಞೂ.
ನೋಡಿ, ಅವಾಗವಾಗ ಬಂದು ರಿಲಯನ್ಸಲ್ಲಿ ಎಲ್ಲ ಬಂದು ಈ ಥರ ನೋಡ್ಕೊಂಡು ಹೋಗ್ತಿರ್ಬೇಕು, ಅಪ್ಡೇಟ್ ಆಗ್ತಿರ್ಬೇಕು ಯಾವ್ಯಾವ ಥರ ಏನೇನೆಲ್ಲ ಹೊಸ್ದಾಗಿ ಬಿಟ್ಟಿದ್ದಾರೆ ಅಂತ. ತಗೊಳ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ನೋಡಬೇಕು ಏನೆಲ್ಲ ಡಿಸೈನ್ಗಳಿದ್ದಾವೆ, ಏನೆಲ್ಲ ಹೊಸ ಹೊಸ ಬಂದಿದೆ, ಅವನ್ನೆಲ್ಲ ನೋಡಿ ಜನರಲ್ ನಾಲೆಜ್ನ ಜಾಸ್ತಿ ಮಾಡ್ಕೊತಾ ಇರಬೇಕು.
ಏ, ಇದು ನೋಡೋದ್ರಾಗ ಏ ಓದೋದ್ರಲ್ಲಿ ಜನರಲ್ ನಾಲೆಡ್ಜ್ ಜಾಸ್ತಿ ಮಾಡ್ಕೋಬೇಕು.
ಎಸ್, ನೋಡಿ, ಇದೇನಂತ ನನಗೂ ಗೊತ್ತಿಲ್ಲ, ಆದರೆ ಇಟ್ಟವ್ರೆ. ಈ ಬಾಕ್ಸ್ ಇಟ್ಟವ್ರೆ, ಲಾಲೆ ಬೊಕ್ಕ ಬೊಕ್ಕ ಪಡಿಂತೀವಿ.
ಎಲ್ಲರೂ ದುಬಾಕ್ ದುಬಾಕಿ 50 ಜನ ನೋಡಿ ನಿನ್ನಂಗೆ ದಬಕ್ಕ ಅಂತ ಬೀಳ್ಸಿರ್ತಾರೆ. ನಾವು ನೋಡಿ ಸೌತೆಕಾಯಿ ತಗೊಂಡಿದ್ದೀವಿ ಅಷ್ಟೆ.
ಉಂಟು ಕಪ್ಪು
ಸೌತೆಕಾಯಿ.
ಸ್ಪೂನ್ ನೋಡಿ, ಇಷ್ಟಪ್ಪ ಸ್ಪೂನು, ಅದು ಹೆಂಗೆ ತಿಂತಾರೋ ನನಗೆ ಗೊತ್ತಾಗಲ್ಲ.
ಸೌತೆಕಾಯಿ ತಗೊಂಡಿದ್ದೀವಿ.
ನೋಡಿ, ಇದು 21 ರುಪೀಸ್ ಅಂತೆ, ಒಂದು 21 ರುಪಿ ಅಂತೆ. ನಮ್ಮ ಮನೆಗೆ 100 ರೂಪಾಯಿ ಕೊಟ್ಟು ಆರೇನೋ ತಂದಿದ್ದೀವಲ್ಲ ಮಮ್ಮಿ, ಅದು ಕೂಡ ಜಾತ್ರೆಲಿ.
ಹ್ಞೂ. ಅಲ್ಲಮ್ಮನು ರಿಲಯನ್ಸ್ ಇದ್ರಾಗೆ ಮೆಟ್ರೋದಾಗಿ, ಜಾತ್ರೆ ಅಲ್ಲ, ಮೆಟ್ರೋದಾಗೆ ಬಾಕ್ಸೇ ತಂದಿದ್ದೀವಿ ಮೆಟ್ರೋದಾಗೆ.
ಹ್ಞೂ, ಕರೆಕ್ಟ್, ಮೆಟ್ರೋ ಮೆಟ್ರೋ. 6 ಗ್ಲಾಸ್ ಇರ್ತದೆ ತಾನೆ.
ಆ ಮೆಟ್ರೋನು ಇವಾಗ ಈ ರಿಲಯನ್ಸ್ ಅವ್ರದ್ದು ಆಗಿದೆಯಂತೆ, ತುಂಬ ಕಾಸ್ಟ್ಲಿ ಆಗಿದೆ.
ನಮ್ಮಮ್ಮ ತುಂಬ ಬೇಜಾರ ಪಟ್ಕೊಂಡು.
ಏನು ಮಾಡೋದು? ಹ್ಞೂ, ಮೆಟ್ರೋನೇ ತುಂಬ ರೇಟ್ ಕಡಿಮೆ, ಚೆನ್ನಾಗಿತ್ತು.
ಇದ್ರಾಗೆ ನೂಡಲ್ಸ್ ಹಾಕೊಂಡು ತಿನ್ಬೇಕು, ಬಟ್ ಆ್ಯಕ್ಚುಲಿ ನೂಡಲ್ಸು not so healthy.
ಹ್ಞೂ, ತಿನ್ನಬಾರ್ದು.
Mummy, ಇದು ಕೊಡ್ಸು ಮಮ್ಮಿ.
ಏನಕ್ಕದು?
100 ರುಪಿ. ಇದೆಲ್ಲ ನೋಡ್ತಾ ಹಾಕೊಂಡು ನೋಡು, ಮೇಲೇನು ಗ್ಲಾಸು, ಕೆಳಗಡೆನೂ ಗ್ಲಾಸು.
ಹ್ಞೂ ಹ್ಞೂ.
ಕೆಳಗಡೆ ಏನಿದೆ ಅಂತ ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ. Mummy, water transparent glass 150 rupees.
ಅದು ಒಂದಿನ ಇರಲ್ಲ ಬನ್ನಿ ಹತ್ರ ದಬಕ್ಕ ಅನಿಸ್ತಿ. ನೋಡಿ, ಈ ಪಾತ್ರೆಗಳೆಲ್ಲ ಇದ್ದಾವೆ.
50 rupees
ಅದು ಎಣ್ಣೆ ಹೊಡಿಯೋದಕ್ಕೆ, ಎಣ್ಣೆ ಹೊಡಿಯೋರ್ಗೆ.
ಅಲ್ಲ ಮಮ್ಮಿ,
ಬಾ
ಇದು ಶಾರ್ಟ್ಸ್.
ನೋಡಿ, ನಮ್ಮ ಮಗಳು ಶಾರ್ಟ್ಸ್ ಅಂತ ಗೊತ್ತು. ಯಾವಾಗ ಅದು ಎಣ್ಣೆ ಹೊಡೆದಿದ್ದ?
ಪಿಕ್ಚರ್ ನೋಡಲ್ವಾ? ಸಾರಿ, ನಿನಗೆ ನನ್ನ ಮೇಲೆ ಎಷ್ಟು ನಂಬಿಕೆ ಐತೆ ಮಮ್ಮಿ? ಪಿಕ್ಚರಲ್ಲಿ ಏನು ನೋಡ್ತೀವಿ ಹೇಳು?
ಹೌದಾ?
ಹ್ಞೂ, ಚೆನ್ನಾಗಿದೆ.
ಉಪ್ಪಾಕೋದಕ್ಕೆ
ಸ್ಟ್ರೈಟಾಗಿದೆ ಕ್ಲೀನಾಗಿ. Buy one get one free 270 rupees. ಹಿಂಗೆ ಕೆಳಗಡೆ ಬಿಟ್ಬಿಟ್ರೆ ಗಲ್ ಅಂತ ಹೊರಟೋಗ್ಬಿಡುತ್ತೆ.
ನೋಡಮ್ಮ, 270 ಟಂಗ.
ಮಮ್ಮಿ, ಈ ಕಡೆ ಎಲ್ಲ ತೋರಿಸ್ತಾರೆ.
ತಗೊಂಡಿರೋ ಸೌತೆಕಾಯಿ ಒಂದು, ನೋಡ್ತಿರೋದಿಲ್ಲ 12. ಈ ಕಡೆ ಇನ್ನೇನು ತೋರಿಸ್ತೀಯ ಬಕೆಟ್?
ಎಲ್ಲ ಇಲ್ಲೆಲ್ಲ ಡಸ್ಟ್ಬಿನ್ಗೂ ದುಡ್ಡು ಕೊಟ್ಟು ಡಸ್ಟ್ಬಿನ್ ಬಾಕ್ಸ್ ಅಂತ ತಗೊಳ್ತಾರೆ.
ಏ
ನಮ್ಮ ಮನೆಗೆಲ್ಲ ಡಸ್ಟ್ಬಿನ್ ಎಲ್ಲ ಸೀನು ಇಲ್ಲ. ಬ್ಯಾಕ್ ಟು ಸ್ಕೂಲ್ ಮಕ್ಕಳ ನೋಡಿ, ಡಿಗ್ರಿ ಮಕ್ಕಳು ಇಷ್ಟೇ ಬ್ಯಾಗೇ ತರೋದು. 10th 10 10 KG ಬ್ಯಾಗೇ ತಗೊಂಡು ಹೋಗ್ತೀವಿ. ಡಿಗ್ರಿ ಬಂದಿದ ತಕ್ಷಣ 1 ಕೆಜಿನೂ ಇರಲ್ಲ.
ನೋಡಿ, ಕೇಕು 1 ಇಯರು, 4 ಇಯರು, 8 ವರ್ಷ. ನನಗಾಗಲೇ 8 ಇಯರ್ ಅಂಬೋದು ಬರೋದ್ರಿಂದ ಬರಲಿಲ್ಲ, ಹಂಗೆ ಹೇಳ್ತಾ ಇದ್ದೀನಿ. ನೋಡಿ, ಪ್ಲಾಸ್ಟಿಕ್ಕು ಹಣ್ಣುಗಳು, ಪ್ಲಾಸ್ಟಿಕ್ ಕವರಲ್ಲಿ ಹಣ್ಣೆಲ್ಲ, ತರಕಾರಿ ಇವೆಲ್ಲ ತರಕಾರಿ ಚೆನ್ನಾಗಿದೆ.
ಚೆನ್ನಾಗಿದ್ದಾವೆ ಬೊಂಬೆಗಳು, ಚೆನ್ನಾಗಿದ್ದಾವೆ. ಏನೋ ಪೆನ್ನು.
ನೋಡೋಣ, ಗ್ಲೂ ಸ್ಟಿಕ್ ಗಮ್ ಇದು ಏನು ಕ್ರಿಯೇಟಿವಿಟಿ ಆಗಿದೆ ಗಮ್.
ಹೌದಾ? ಹೌದಾ? ಹ್ಞೂ
ಓಕೆ ಬಾ ಮಮ್ಮಿ ಹೋಗೋಣ.
ಓಕೆ.
ಸಾರಿ,
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ರಿಲಯನ್ಸ್ ಅವ್ರು ನೋಡ್ತಾ ಇದ್ದಾರೆ, ಅದಕ್ಕೆ ತುಂಬ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ.
screwdriver 8 piece set. Screwdriver ಅಂತಿದೆ, ಯಾರಿಗಾದ್ರೂ ನಂಬಕ್ಕಾಗುತ್ತಾ?
ಬಿಡು, ಅದನ್ನ ಯಾಕೆ ಓಪನ್ ಮಾಡ್ತೀಯ?
ಓಕೆ ಚಲೋ.
ಸ್ಕ್ರೂ ಡ್ರೈವರ್ ಅದು. ಹಿಂಗೆ ಹೋಗೋಣ ಬಾ. ನೋಡಿ ಇಲ್ಲೆಲ್ಲ ಬರೀ ಸೋಪ್ ಪೌಡ್ರು, ಪೇಸ್ಟು, ಅಷ್ಟು ಪೇಸ್ಟು.
ಬರ್ತಾ ಹಿಂಗೆ ತಾನೇ ಬಂದಿತ್ತು. ಬಾ ಮಮ್ಮಿ.
ಹಿಂಗೆ ಹಿಂಗೆ ಹೋಗಿದ್ದು. ಹಾಂ, ಈ ಥರ ಪ್ಲೇಟ್ ತಗೊಂಬನ್ನಿ ಊಟಕ್ಕೆ ನಾಳೆಗೆ ಬೇಕು.
ಒಂದು
ಹಾಂ, ಒಂದೆಷ್ಟು? 100 ರೂಪಾಯಿ. ಎಷ್ಟು ಪೀಸ್ ಇರ್ತವೆ?
ಇದಲ್ಲ, ಎರಡು ಹತ್ತಿರ್ತವೆ, 130 ರೂಪಾಯಿ ಅಂತ.
ನಮ್ಗೆ ಅಷ್ಟು ಕಾಸ್ಟ್ಲಿ ಬೇಡ ಬಾ,
130 ರುಪೀಸ್ಗೆ ಬರೀ 10 ಪ್ಲೇಟ್ ಕವಂತೆ.
ಇಷ್ಟು ಕಾಸ್ಟ್ಲಿ ತಗೊಳ್ಳೋದು ಬೇಡ ಅಂತ ನಾನು ಹೇಳ್ತೀನಿ.
ಸೊ ಬ್ಯಾಡ್. ಈ ಥರ ಪ್ಲೇಟು ಚಿಕ್ಕದಾಯ್ತಲ್ಲ.
ಹ್ಞೂ, ತುಂಬ ಚಿಕ್ಕದಾಗಿ ಒಂದು ಸ್ವಲ್ಪ ದೊಡ್ಡದಿದ್ರೆ ಚೆನ್ನಾಗಿರೋದು. ಅದ್ರಾಗೆ
ಫೇಶಿಯಲ್ ಫಿಶಸ್ ಕಿಚನ್ ಟವಲ್ಸ್ ತಗೊಳ್ಳೋಣ ಮಮ್ಮಿ.
ಬರೀ ಪೇಪರಾಗ ಒರೆಸ್ಕೊಂಡು ಬಿಸಾಕೋದು. ಬಾ, ಟವಲ್ ಇಲ್ಲ ಮನೆಗೆ, ಒರೆಸು ಹೋಗಿ ಇಟ್ಕ ಕ್ಲೀನಾಗಿ.
No mummy, it is for shy style style.
ಹ್ಞೂ, Style ಇಲ್ಲ, ಬದನೆಕಾಯಿ ಇಲ್ಲ.
ಇದು ನೋಡಮ್ಮ,
ನೀಟಾಗಿ ಮುಖ ಉಜ್ಜು, ಟವಲಾಗೆ ಒರೆಸು, ಒಣಗು, ಒಗಿ.
ಇದು ತಗೊಳ್ಳೋಣ. ಇವೆಲ್ಲ ಏನಕ್ಕೆ ಕಂಡುಹಿಡಿತಾರೋ ಕೈಯನ್ನು ಉಜ್ಜಕ್ಕೆ.
ದಿಂಬು ಇದು ನೋಡಿ, ಇದು ಎಷ್ಟು ದಿಂಬು ನೋಡಿ ಚೆನ್ನಾಗೈತೆ.
ಅಯ್ಯೋ, ಇದೇನು ಹಿಂಗೆ ಹೋಗುತ್ತೆ.
ಹಂಗೆ ತೊಳಿಕೊಂಡು ಹೋದ್ಲು, ಅದಾದ್ಮೇಲೆ ಅದು ಒಡಗಿಡ್ದು ಹಾಕಿಯ.
ಇದು 20 ಬೇಕು ನಿನಗಿಂತ.
ಸರಿ, ನನಗೊಂದು 20 ಬೇಕು ಅಂತಲ್ಲ ನನ್ನ ಮಗಳು.
600 ರೂಪಾಯಿ ಅಲ್ಲ, ಹಿಂಗೆ ಹೋದ್ರೆ ಏನಕ್ಕೆ ತಲೆದಿಂಬು?
ಒಂದು ಸಾಕಾಗಲ್ಲ 20. ಹೌದು, ನಾನು ತುಂಬ ಹೈಟ್ ಅಲ್ಲ ದಿಂಬು ಹಾಕೋದು, ಅದಕ್ಕೆ ನಮ್ಮ ಮಗಳು ಹೇಳ್ತಾಳೆ 20 ಬೇಕು ಅಂತ. ನೋಡಿ, ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದರೂ ಯೂಸ್ಫುಲ್ ಅನಿಸಿದರೆ ಇಲ್ಲಿ ಬಂದು ತಗೊಳ್ಳಿ, ಪರವಾಗಿಲ್ಲ ಅಂತ. ನೋಡಿ, ಇದೇನ್ರಿ ಇದೇನಿದು ಚೆನ್ನಾಗಿ
ಏನಿದು? ಫೆನೋಲಿಕ್ ಕ್ಲೀನರ್. ಏನಕ್ಕಿದು? ಬಾತ್ರೂಮ್ ಕ್ಲೀನ್ ಮಾಡೋದು.
ಬಾತ್ರೂಮ್ ಕ್ಲೀನ್ ಮಾಡೋಕೆ ಒಂದು ತಗೊಂಡ್ರೆ ಒಂದು ಫ್ರೀ.
ಹೌದು, ಸುಮ್ಮನೆ ಯಾರಿಗೆ ತೆಗಿನ ಇಂಥವೇ ಬೆಟರು.
ಎಷ್ಟು ಕಾಸದು? ಎಷ್ಟಿದು ಕಾಸು?
100 ರೂಪಾಯಿ ಅಂತ ಅರ್ಧ ಲೀಟ್ರ್.
109 ರೂಪಾಯಿ. 109 ರೂಪಾಯಿಗೆ 2 ಪೀಸ್ ಕೊಡ್ತಾರೆ. ಬೆಟರ್, ಪರವಾಗಿಲ್ಲ. ಸುಮ್ಮನೆ ಅವೆಲ್ಲ ಏನೋ ನೇಮ್ ಆಗಿರೋರ್ದೆಲ್ಲ ತಗೊಂಡು ಉಜ್ಜೋದಕ್ಕಿಂತ ನೆಕ್ಸ್ಟ್ ಟೈಮ್ ನಾವು ಇದೇ ತಗೊಳ್ಳೋಣ.
50 ರೂಪಾಯಿ ಅರ್ಧ. ಇವಾಗ ತಗೊಳಲ್ವಾ ಮಮ್ಮಿ ಹಂಗಾದ್ರೆ?
ಇವಾಗ ಬೇಡ, ಇವಾಗ ಬೇಡ, ನಾವು ಇದಕ್ಕೆ ಹೋಗೋಣ, ಮೆಟ್ರೋಗೆ ಹೋಗೋಣ.
ನಾನು ಇವಾಗೇ ಬಾ
ಮೆಟ್ರೋಗೆ ಹೋದಾಗ ನಾನೊಂದು ವಿಡಿಯೋ ಮಾಡ್ತೀನಿ. ಆಲೇ 2 ತಿಂಗಳಾಗೈತೆ ಮೆಟ್ರೋಗೆ ಹೋಗಿಲ್ಲ. ನಮ್ಮ ಮಗಳು ಮದುವೆ ಆಯಿತು, ಆವಾಗಲೇ ಎಲ್ಲ ಒಂದಷ್ಟು ತುಂಬ್ಕೊಂಬಂದ್ಬಿಟ್ಟಿದ್ದೆ, ಅಲ್ಲಿಂದ ಹೋಗೇ ಇಲ್ಲ. ಹೋದಾಗ ವಿಡಿಯೋ ಮಾಡ್ತೀನಿ. ನೋಡಿ, ಛತ್ರಿನ ಹೆಂಗೆಲ್ಲ ತಗ್ಲಾಕವ್ರು ಇವರು.
ಇದು ಆ್ಯಕ್ಚುಲಿ ಎಲ್ಲ ಕ್ರೀಮ್ಗಿನ್ನ ಈ ಸ್ಪಿನ್ಸ್ ಅಂತ ಏನಿದೆ ಪೌಡರ್ ಮತ್ತು ಪೌಡರ್ ಟ್ರೈ ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಕ್ರೀಮ್ ತಾಳೋಣ ಒಮ್ಮೆ, ಹೆಂಗಿದೆ ನೋಡೋಣ.
ಬೇಡ, ಅಲ್ಲಿ ಬೇಡ ಬೇಡ, ಅಲ್ಲಿಡು
It just only 18 rupees.
ಅಲ್ಲಿಡು ಅಲ್ಲಿಡು ಅಲ್ಲಿಡು.
ಅಲ್ಲ ಅಲ್ಲ, 54 rupees.
54 ಇಲ್ಲ, 84 ಇಲ್ಲ, ಅಲ್ಲಿಡು.
It just 54 rupees mummy.
Silent ಅಂಗಡಿ, ಸುಮ್ಮನೆ ಅಷ್ಟೇ ನೋಡೋದಕ್ಕೆ.
ಈ ಫೇಶಿಯಲ್ ಮಾಸ್ಕ್ ಎಲ್ಲ ಇದ್ದಾವೆ. ಸುಮ್ಮನೆ ಕಲ್ಲಂಗಡಿ ಎಣ್ಣೆ ತಗೊಂಡು ಹಿಂಗೆ ನೀರು ಹಾಕೊಂಡ್ರೆ ಹಿಂಗೆ ಪಟ್ ಹಿಂಗೆ ಹಾಕೊಂಡು ಹಿಂಗೆಲ್ಲ ಸುಮ್ಮನೆ ತಿಕ್ಕೊಂಡು. What is this? ಕಾಲು ಎಲ್ಲ
వంకాయ పులుసు.
ಸೂಪರ್. ಇದನ್ನು ತಗೊಳ್ಳೋಣ ಮಮ್ಮಿ, ಮೈಸೂರು ಸ್ಯಾಂಡಲ್.
ಸೋಪು ಏನು ಬೇಡ.
ಮಮ್ಮಿ ಒರಿಜಿನಲ್ ಒರಿಜಿನಲ್ಲು ಮೈಸೂರು ಸ್ಯಾಂಡಲ್ ನಮ್ಮ ಆಫೀಸಲ್ಲಿ ಸರ್ ಹೇಳ್ತಾರೆ, ವೆಂಕಟೇಶ್ ಸರು.
ಹ್ಞೂ ಹ್ಞೂ ಹ್ಞೂ
ಒರಿಜಿನಲ್ ಆದರೆ 1000 ರೂಪಾಯಿನೋ ಏನೋ ಅಂತೆ,
ಹೌದಾ?
ಒರಿಜಿನಲ್ ಬರುತ್ತಂತೆ.
ಹ್ಞೂ
ಇವೆಲ್ಲ ಜಸ್ಟ್ ನಾರ್ಮಲ್ ಅಂತೆ.
ಹ್ಞೂ
ಅದು ಒರಿಜಿನಲ್ಲು ಒಬ್ಬ ಒಂದು ಅಂಗಡಿಯಲ್ಲಿ ಒಬ್ಬೇ ಒಬ್ಬ ತಗೊಳ್ತಾರಂತೆ.
ಹ್ಞೂ
ಅಪ್ಪ ಒರಿಜಿನಲ್ ಒಂದೇ ಒಂದು 3 ತಿಂಗಳಿಗೆ ಒಂದೊಂದು ತಂದು ಕೊಡ್ತಾರಂತೆ. 1000 ರೂಪಾಯಿನೋ ಏನೋ.
ಹೌದಾ?
ಇದು ನೋಡಿ, ನಾವು ಮೈಸೂರು ಸ್ಯಾಂಡಲ್ ಹೋಗಿ ಕೇರಳ ಸ್ಯಾಂಡಲ್ ಸೋಪ್ ಅಂತೆ. ಇದು చూసారా మీరు?
ನೋಡಿ, ಮೈಸೂರು ಸ್ಯಾಂಡ್ಲು ನಮ್ಮದು ಕರ್ನಾಟಕದ್ದಲ್ವಾ?
Kerala sandal soap,
ಕರ್ನಾಟಕದ್ದು ಕೇರಳ ಸ್ಯಾಂಡಲ್ ಸೋಪ್ ಅಂತ ನೋಡಿ,
Mysore sandal soap.
Kerala sandal.
ಇದು with virgin sandalwood oil. ಇದು only soap with pure sandalwood oil since 1986. So go for Mysore sandal soap, not go for Kerala sandal. ನಾವು ನಮ್ಮ ರಾಜ್ಯನ ಉದ್ಧಾರ ಮಾಡೋಣ ಫಸ್ಟ್, ಆಮೇಲೆ ಬೇರೆ ರಾಜ್ಯನ ಉದ್ಧಾರ ಮಾಡೋಣ. ಫಸ್ಟೆಲ್ಲ ಇದ್ಲೆಲ್ಲ ಹಾಕೋಬಾರ್ದು ಹಾಕೋಬಾರ್ದು ಅಂತ ಕೋಲ್ಗೇಟ್ ಅಡ್ವರ್ಟೈಸ್ಮೆಂಟ್ ಕೊಡೋದು. ನಿಮ್ಮ ಇದ್ಲಲ್ಲಿ ನೀವು ಯಾಕೆ ಇದ್ಲಲ್ಲಿ ತಿಂತೀರಾ, ಉಪ್ಪು ಕ್ರೀಮ್ ಏನೋ ಏನೇನೋ ಹಾಕ್ತಾಯಿದ್ರು. ಇವಾಗ ಕ್ರೆನಾಲಿಕ್ ಚಾರ್ಕೋಲ್ ಇರಬೇಕು ಪೇಸ್ಟಲ್ಲಿ ಅಂತ ಇವಾಗ ಅದನ್ನೇ ಒಂದು ಮಾಡೋರು.
ಇದು ಇವಾಗಲ್ಲೂ ಜವಿದ್ಲ.
ಮೇಡ್ ಇನ್ ಕೊರಿಯಾ. ಅಲ್ಲ ಅಲ್ಲ ಅಲ್ಲ, ಏನಿದು ಈ ಕ್ಲೀನಿಂಗ್ ಟ್ಯಾನ್ ರಿಮೂವಲ್ ಫೇಶ್, ಮುಖಕ್ಕೆ ಇದ್ಲು ಹಚ್ಕೊಳ್ಳೋದಂತೆ, ಮೇಡ್ ಇನ್ ಕೊರಿಯಾ.
ಹಾಂ, ಮಕ್ಕಕ್ಕೆ ಮಸಿ ಮಕ್ಕಕ್ಕೆ ಯಾರನ್ನ ಮಸಿ ಬಳ್ಕೊಂತಾರ ನೋಡಿ ಇವ್ರು ಏನೇನು ಆಟ ಆಡ್ತಾರೆ ಅಂತ.
ಇದು ನೋಡಿ ಹೆಂಗಿದೆ, ಈ ಥರ ಕಾಣ್ತೀಯ ನೀನು ಮೆಟ್ರೋದಲ್ಲಿ?
ಬೇಡ, ಮೆಟ್ರೋ ಮೆಟ್ರೋ
ಎಲ್ಲಿ ಹೋದರೂ ಇಲ್ಲೇನೋ ಗಮ್ಮಂತ ಇದೆ. ಯಾವ ಸೋಪು ಗಮ್ಮಂತಿರೋದು? ಯಾವುದಪ್ಪ ಸೋಪು? ಬಾಯಿಗೆ ಬರ್ತಿಲ್ಲ. ಹಾಂ, ಚಂದ್ರಿಕಾ ಘಮ್ಮಂತ ಕುಡಿತಾ ಇರುತ್ತೆ.
ಚಂದ್ರಿಕಾ ಗಮ್ಮನತ್ತಂತೆ ಸೋಪು. ಹ್ಞೂ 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 ಬನ್ನಿ.
ಆಮೇಲೆ ಲೈಫ್ ಬಾಯ್ ಅಂತೂ ಹೊಡ್ತಾ ಹೊಡೆಯುತ್ತೆ ಘಮ್ ಅಂತ ಮುಖಕ್ಕೆ ಹಂಗೆ ಬಿದ್ದು. ನೋಡಮ್ಮ, ಇಲ್ಲ ಮಾಮಿ, ಯಾವ್ದೋ ಇದು Khadi natural aloe vera soap Khadi. ನೋಡಿ, ಇದಕ್ಕೆ ಜಾಸ್ತಿ ಪ್ಯಾಕೆಟ್ ಎಲ್ಲ ಮಾಡಿಲ್ಲ, ಜಸ್ಟ್ ಟ್ರಾನ್ಸ್ಪರೆಂಟ್ ಶೀಟಲ್ಲಿ ಹಾಕ್ಬಿಟ್ಟವ್ರೆ. ಚೆನ್ನಾಗಿದೆ. Buy one get one free. Mummy ತಗೊಳ್ಳೋಣ ಮಮ್ಮಿ, 45 ರೂಪಾಯಿಗೆ ಎರಡು ಮಮ್ಮಿ.
ಬೇಡ, ಅಲ್ಲಿಡು.
ಸುಮ್ಮನೆ ಯಾಕೆ ಯಾಕೆ ಸುಮ್ಮನೆ.
ಬೇಡ, ಮೆಟ್ರೋ ಹೋಗಿ ಬಂದ್ಮೇಲೆ ನೋಡೋಣ.
Khadi natural handmade herbal soap with essential oils. Ingredients: purified water.
ಸುಮ್ಮನೆ ಗೊತ್ತಿಲ್ಲ. Go with Indian products.
ಇಲ್ಲೆಲ್ಲ tea,
Chocolate,
chocolate,
hot chocolate,
chocolate, tea, coffee ಪುಡಿ. ಏನು?
ಇದೆಲ್ಲ ನಟ್ಸ್. ಮಮ್ಮಿ, ಕೇಕ್ ಮೇಲೆ ಹಾಕ್ತಾರಲ್ಲ ಚೆರ್ರೀಸ್,
ಹ್ಞೂ,
ಚೆರ್ರೀಸ್, ಚೆರ್ರೀಸ್.
ಅದೇ ಪರಂಗಿ ನಾವೇ ಕೊಯ್ದು ಆರಿಕ್ಕಿರೋದೇ ಆಗುತ್ತೆ ನೋಡಿ ಚೆರೀಸ್.
ಡಾರ್ಕ್ ಚಾಕ್ಲೇಟ್ ತಗೊಳ್ಳೋಣ ಮಮ್ಮಿ.
ಬೇಡ, ಅಲ್ಲಿಗೆ ನೋಡಿ.
120 rupees, 150 gram. Ice cream oil,
Jamun, ಇಡ್ಲಿ ರವೆ.
jamun. ನಮ್ಮ ಮಮ್ಮಿ ನನಗೆ ಜಾಮೂನ್ ಆಗಿದ ತಕ್ಷಣ ನಮ್ಮ ಮಮ್ಮಿ ನನ್ನ ಬರ್ಡೇಗೆ ಬರೀ ಜಾಮೂನೇ ಮಾಡೋದು. ಅದು ಯಾವಾಗಲೂ buy one get one free ತಗೊಂಡು.
ಹೌದು ಹೌದು, ಈ ಜಾಮೂನ್ ಪ್ಯಾಕೆಟ್ ತಗೊಂಡೋಗೋದು ಅವಳ ಅಮ್ಮನು ಬರ್ಡೇಗೆ ಜಾಮೂನ್ ಮಾಡೋದಷ್ಟೇ.
ಜಿಲೇಬಿ ಮಾಡೋದಕ್ಕೆ ನಮ್ಮ ಬಾಟಲ್ ಎಲ್ಲ ಕೊಟ್ಬಿಟ್ಟವ್ರೆ. ಮಾಡೋಣ ಅಮ್ಮ ಜಿಲೇಬಿ.
ನೆಕ್ಸ್ಟ್ ಟೈಮ್ ನಿನ್ನ ಬರ್ಡೇಗೆ
ನನ್ನ ಬರ್ಡೇ ಇನ್ನೂ ತುಂಬ ದಿನ, ತಿಂಗಳುಗಳೇ ಇದ್ದಾವೆ. Don't buy Maggis, it's not healthy.
Maggi.
ಮಾಡಿ ಶಾವಿಗೆ ಮಾಡಿ.
ಬೇಗ ಆಗೋ ಅಡುಗೆ ಯಾವುದು ಅಂದರೆ ಮ್ಯಾಗಿ ಅಲ್ವಾ?
ಕಾರ್ನ್ ಫ್ಲೇಕ್ಸ್ ಇವೆಲ್ಲ ತಿಂದರೆ
ಹ್ಞೂ,
ಏನೋ ಬಿಡಕ್ಕೆ.
ಇಲ್ಲೆಲ್ಲ ಬಿಸ್ಕೆಟ್ ಇದೆ, ಎಲ್ಲ ತಿನ್ನೋ ಐಟಮೇ.
ಮಮ್ಮಿ, ಈ ಸಲ ಮೆಟ್ರೋ ಚಾಕ್ಲೇಟ್ ತರೋಣ mummy.
ಡಿಫ್ರೆಂಟ್ ಡಿಫ್ರೆಂಟ್ Biscuit ಇದ್ದಾವೆ. ಯಪ್ಪ, ಎಷ್ಟು ಬಿಸ್ಕೆಟ್ ಇದಾವಂದರೆ ನನಗೆ ಕೇಳೋಕೆ ಹೆಸರೇ ಗೊತ್ತುಗೊಳ್ಳ, ಹೆಸ್ರುಗಳೇ ಸರಿಯಾಗಿ ಗೊತ್ತಿಲ್ಲ ಅಂದರೆ ಅಷ್ಟು ಬಿಸ್ಕೆಟ್ ಇದ್ದಾವೆ.
Mummy, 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 mummy,
ಹೇಳು ಮನ.
ಈ ಸಲ ಮೆಟ್ರೋಗೆ ಹೋದಾಗ ಚಾಕ್ಲೇಟ್ ತರೋಣ
ಹ್ಞೂ, ಈ ಸಲ ಮೆಟ್ರೋಗೆ ಹೋದಾಗ ಚಾಕ್ಲೇಟ್
ಮಮ್ಮಿ. ನಮ್ಮ ಮಮ್ಮಿ ನನ್ನ ಬರ್ಡೇ ಯಾವಾಗಲೂ ಎಕ್ಲೇಸ್ ಅಲ್ಲ, ಏನದು ಆಲ್ಫಾಬೆಟ್ ಚಾಕ್ಲೇಟ್ ಕೊಡಿಸ್ತಾ ಇದ್ರು ಸ್ಕೂಲಾಗೆಲ್ಲ ಕಟ್ಕೊಂಬ ಮಂಗಯ್ಯ ಅಂತ.
ನೋಡಿ, ಕಡಲೆ ಬೀಜ ಪ್ಯಾಕ್ ಮಾಡಿಕ್ಕವ್ರೆ, ಸುಣ್ಕುಳ್ಳಿ ಪ್ಯಾಕ್ ಮಾಡಿಟ್ಟವ್ರೆ.
ಇದು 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 ಚೆನ್ನಾಗಿರೋದು ಅಂದರೆ ನೋಡಿ 50.